Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರ ಸಚ್ಚರಿತ್ರೆಯಲ್ಲಿ ಎಷ್ಟೋ ಪವಾಡಗಳು, ಚರಿತ್ರೆಗಳು ಅದೆಲ್ಲ ನಮಗೆ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ. ಅದನ್ನು ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡಾಗ ನಮ್ಮ ಕಷ್ಟಗಳು ಎಷ್ಟೋ ಪರಿಹಾರ ಆಗುತ್ತೆ. ನಮ್ಮ ಕೈಯಲ್ಲೇ ಇದೆ ಆ ಕಷ್ಟಗಳಿಗೆ ಒಂದು ಪರಿಹಾರವನ್ನು ಆ ತಂದೆ ತಿಳಿಸ್ತಾ ಬರ್ತಾ ಇರ್ತಾರೆ. ಈ ದಿನ ನಮ್ಮ ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಒಂದು ಕಥೆಯ ಮುಖಾಂತರ ಒಂದು ಸಂದೇಶ ಹಾಗೂ ಪರಿಹಾರ ಕೂಡ ಇದೆ. ಅದನ್ನು ನಾವು ಯಾವ ಥರ ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅನ್ನೋದು ಬಾಬಾ ಪ್ರತಿನಿತ್ಯ ನಮಗೆ ತಿಳಿಸ್ತಾ ಇರ್ತಾರೆ ಸ್ನೇಹಿತರೆ. ಒಬ್ಬ ತಂದೆ ತಾಯಿಗೆ 9 ಜನ ಮಕ್ಕಳಿರ್ತಾರೆ ಸ್ನೇಹಿತರೆ. ಆ ಕಾಲದಲ್ಲೆಲ್ಲ ನಿಜವಾಗ್ಲೂ ನಿಮಗೆ ಆಸ್ತಿ ಎಷ್ಟು ಅಂತಂದರೆ ಮಕ್ಕಳನ್ನೇ ಆಸ್ತಿ ಅಂತ ಹೇಳ್ತಾಯಿದ್ರು. ಈಗ ನಾವು ಪ್ರಾಪರ್ಟಿಗಳ ಬಗ್ಗೆ ಆಸ್ತಿಯನ್ನು ಹೇಳ್ತೀವಿ, ಮಕ್ಕಳನ್ನು ಆಸ್ತಿಯನ್ನಾಗಿ ಮಾಡಿ ಅಂತ ಮೊದಲ ಕಾಲದಲ್ಲೆಲ್ಲ ತಿಳಿಸ್ತಾ ಇದ್ರು. ಆ ಥರ ಮಕ್ಕಳು ಮನೆ ತುಂಬ ಇದ್ದರು. ಆ 9 ಜನಕ್ಕೆ ಒಬ್ಬೊಬ್ರಿಗೂ ಒಂದೊಂದು ಕಡೆ ಮದುವೆ ಮಾಡಿ ಅವರು ಅವರ ಜೀವನದಲ್ಲಿ ಸೆಟ್ಲಾಗೋ ಥರ. ಆದರೆ ಎಲ್ಲರ ಜೀವನ ಒಂದೇ ಥರ ಇರೋದಕ್ಕಂತೂ ಆಗೋದಿಲ್ಲ ಸ್ನೇಹಿತರೆ. ಆ ಥರ ಇರಬೇಕಾದ್ರೆ ಆ ಒಬ್ಬ ತಾಯಿ ಅಂದರೆ ಆ 9 ಜನ ಮದುವೆ ಮಾಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ಒಬ್ಬ ಹೆಣ್ಣು ಮಗುವನ್ನು ಒಂದು ಕಡೆ ಕೊಟ್ಟಿದ್ದರೆ ಅವರು ಏನೂ ಇರೋದಿಲ್ಲ ಸ್ನೇಹಿತರೆ. ಅವರ ಯಜಮಾನ ಬಂದು ಹುಟ್ಟು ಕುಡುಕ ಅನ್ನೋ ಥರ ತುಂಬ ಕುಡೀತಾಯಿದ್ರು. ಅವ್ರಿಗೆ ಸಂಸಾರ, ಹೆಂಡ್ತಿ, ಮಕ್ಕಳು, ಜೀವನ ಇದು ಯಾವುದರ ಬಗ್ಗೆ ಕೂಡ ಒಂದು ಬೆಲೆ ಇರಲಿಲ್ಲ. ಪ್ರೀತಿ, ನಂಬಿಕೆ ಏನೂ ಇರಲಿಲ್ಲ. ಸುಖ ಸುಮ್ಮನೆ ಆ ತಾಯಿಗೆ ಹಿಂಸೆ ಮಾಡ್ತಾಯಿದ್ದ. ಆ ಹುಡುಗಿ ಅಂದರೆ ಆ ಯಮ್ಮ ಮದುವೆ ಆಗಿ ಬಂದು ಏನೂ ಓದ್ಕೊಂಡಿರೋದಿಲ್ಲ. ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಓದಿಸ್ಬೇಕು. ಆ ತಾಯಿಗೆ ಇಬ್ಬರು ಮಕ್ಕಳು, ಅದು ಹೆಣ್ಣು ಮಕ್ಕಳೇ ಆಗಿರ್ತಾರೆ. ಆ ಊರಲ್ಲಿ ಗಂಡು ಸಹಾಯ ಇಲ್ಲದೆ, ಅಂದರೆ ಗಂಡನು ಈ ಕುಡುಕನಾಗಿದ್ದರೆ ಆ ತಾಯಿಯ ಪರಿಸ್ಥಿತಿ ಯಾವ ಥರ ಇರಬಹುದು. ಆದರೆ ತವ್ರ ಮನೆ ಕಡೆ ವ್ಯವಸ್ಥೆ ಚೆನ್ನಾಗೇ ಇರುತ್ತೆ. ಆ 9 ಜನನ ಒಂದೊಂದು ಕಡೆ ಮದುವೆ ಮಾಡಿರ್ತಾರೆ, ಗಂಡು ಮಕ್ಕಳು ಮಾತ್ರ ಅಲ್ಲೇ ಇರ್ತಾರೆ. ಅವರು ತುಂಬ ಚೆನ್ನಾಗಿ ವ್ಯವಸ್ಥೆ ಇರಬೇಕಾದ್ರೆ ನನಗೆ ಈ ರೀತಿ ಮದುವೆ ಮಾಡಿಕೊಟ್ಬಿಟ್ರಿ ನೀವು ನನ್ನನ್ನು, ನನಗೆ ಏನು ಬದುಕೋದಕ್ಕೆ ದಾರಿ ಇಲ್ಲ, ಅಂಥದ್ರಲ್ಲಿ ನಾನು ಏನು ಮಾಡಬೇಕು ಅಂತ ಕೇಳಿದಾಗ ಅವರ ತಂದೆ ನಿನ್ನ ಕಷ್ಟ ನಿಂದು, ನೀನು ಏನೋ ಮಾಡ್ಕೋ ಹೋಗಮ್ಮ ನಿನ್ನ ಜೀವನ ಅಂತಂದ್ಬಿಟ್ಟಾದರೆ ತುಂಬ ಸುಲಭವಾಗಿ ಹೇಳ್ಬಿಡ್ತಾರೆ. ಆದರೆ ಹೆತ್ತ ತಾಯಿಗೆ ಆ ಥರ ಆಗೋದಿಲ್ಲ. ಕಣ್ಣೀರು ಹಾಕ್ತಾಳೆ, ನನ್ನ ಮಗಳಿಗೆ ಈ ರೀತಿ ಚೆನ್ನಾಗೇ ಇಲ್ಲ, ಗಂಡ ಕುಡಿದು ಬಿಟ್ಟು ತುಂಬ ಹೊಡಿತಾನೆ, ನನ್ನ ಮಗಳಿಗೆ ಒಳ್ಳೆಯ ಸಂಸಾರ ಆಗಲಿಲ್ಲ, ಏನು ಮಾಡಬೇಕು ಅಂತಂದ್ಬಿಟ್ಟು ಅದೇ ಕೊರಗಾಟದಲ್ಲಿ ಇರ್ತಾಳೆ. ಆದರೆ ಆ ತಾಯಿ ಭಯಪಡದೆ ಒಂದಿಷ್ಟು ಕಾಸನ್ನು ಸೇರಿಸ್ಕೊಂಡು ಮಗಳಿಗೆ ಕೊಡ್ತಾಳೆ. ಅಮ್ಮ, ನನ್ನ ಹತ್ರ ಇರೋದಿಷ್ಟು, ಇದನ್ನ ನಿನ್ನ ಬುದ್ಧಿವಂತಿಕೆಯಿಂದ ನೀನು ಯಾವ ಥರ ಮಾಡ್ತೀಯ ನೋಡು ಅಂತಂದ್ಬಿಟ್ಟು ಒಂದಷ್ಟು ಹಣವನ್ನು ಕೊಡ್ತಾಳೆ ಮಗಳನ್ನ ಕರೆದುಬಿಟ್ಟು. ಮಗಳು ಆಗಾಗಲೇ ತುಂಬ ಸಂಸಾರದಲ್ಲಿ ಬೆಂದು ನೊಂದೋಗ್ಬಿಟ್ಟಿರ್ತಾಳೆ. ಸಾಯಬೇಕು ಅಂತ ಎಷ್ಟೋ ಪ್ರಯತ್ನ ಪಡ್ತಾಳೆ, ಆದರೆ ಸಾವು ಅನ್ನೋದು ಕೂಡ ಬರೋದಿಲ್ಲ ಆ ತಾಯಿಗೆ. ಆಮೇಲೆ ಒಂದು ಸರಿ ದೃಢ ಸಂಕಲ್ಪ ಮಾಡ್ಕೊಂಡ್ಬಿಡ್ತಾಳೆ, ನಾನು ಇರಬೇಕಾದ್ರೇ ನನ್ನ ಮಕ್ಕಳಿಗೆ ಯಾರೂ ನೋಡ್ತಾ ಇಲ್ಲ, ಇಷ್ಟೆಲ್ಲ ನನ್ನ ತವ್ರ ಮನೆಯಲ್ಲೂ ಕೂಡ ಶ್ರೀಮಂತಿಕೆ ಇದೆ, ನನ್ನ ಅಣ್ಣ ತಮ್ಮಂದ್ರಾಗಲಿ ಅಕ್ಕ ತಂಗೀರಾಗಲಿ ಈ ಕಡೆ ಗಂಡ ಕಡೆಯವರು ಕೂಡ ಚೆನ್ನಾಗೇ ಇದ್ದಾರೆ, ಅವರು ಕೂಡ ಯಾರೂ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಯಾರೂ ನಮ್ಮನ್ನು ಚೆನ್ನಾಗಿ ಇದ್ದೀರಾ ಅಂತ ಕೇಳ್ತಾ ಇಲ್ಲ, ಒಂದು ಟೈಮ್ಗೂ ನಮ್ಮನ್ನು ಕರೆದು ಒಂದು ಹೊತ್ತು ಊಟ ಹಾಕಿದ್ದಿಲ್ಲ. ಈ ರೀತಿ ಇರಬೇಕಾದ್ರೆ ನನ್ನ ಸಣ್ಣ ಮಕ್ಕಳನ್ನ ಬಿಟ್ಟು ನಾನು ಯಾಕೆ ಹೋಗಬೇಕು ಅಂತಂದ್ಬಿಟ್ಟು ದೇವ್ರ ಮುಂದೆ, ಸಾಯಿನಾಥರ ಮುಂದೆ ಕುತ್ಕೊಂಡು ಕ್ವಶನ್ ಮಾಡ್ತಾಳೆ. ಸ್ನೇಹಿತರೆ, ನನಗೆ ಈ ರೀತಿಯ ಜೀವನ ಕೊಟ್ಬಿಟ್ಟೆ ನೀನು, ಈಗ ನನ್ನ ಮಕ್ಕಳನ್ನ ನಾನು ಬೆಳೆಸ್ಬೇಕು, ನೀನೇ ಏನೋ ಒಂದು ದಾರಿ ತೋರಿಸ್ಲೇಬೇಕು ಬಾಬಾ, ಇಲ್ಲಾಂದರೆ ನನಗೆ ಏನು ಅಂತಂದ್ಬಿಟ್ಟು ಆ ತಾಯಿ ಧೈರ್ಯವಾಗಿ ಯಾವಾಗಲೂ ಅಷ್ಟೇ, ನಾವು ಈಗ ನಮ್ಮ ತಂದೆ ತಾಯಿ ನಮಗೇನಾದರೂ ಕೊಡಿಸ್ಬೇಕು ಅಂದರೆ, ತಗೊಳ್ಬೇಕು ಅಂದರೆ ನಾವು ಯಾವ ಥರ ಹಠ ಮಾಡಿ ಕೇಳ್ತೀವಿ, ಜಗಳ ಮಾಡಿ ಕೇಳ್ತೀವಿ, ಅದೆಲ್ಲ ಪ್ರೀತಿನೇ. ಆ ಥರ ಬಾಬಾ ಮುಂದೆ ಯಾವಾಗಲೂ ಅಷ್ಟೇ ಆ ತಾಯಿ ಈ ಥರ ಮಾಡ್ತಾಯಿದ್ಲಂತೆ, ಕೇಳ್ತಾ ಇದ್ಲಂತೆ ಜಗಳ ಮಾಡ್ಕೊಳ್ತಾ, ನೀನೇ ನನ್ನ ತಂದೆ, ನೀನು ಯಾವ ದಾರಿನಲ್ಲಿ ನೋಡಿಸ್ತೀಯೋ, ಯಾವ ದಾರಿನ ತೋರಿಸ್ತೀಯೋ ನಾನು ಆ ದಾರಿನಲ್ಲಿ ಕಣ್ಣು ಮುಚ್ಕೊಂಡು ನಡೀತೀನಿ, ನೀನು ಏನು ಮಾಡ್ತೀಯೋ ಮಾಡು, ಹಾಲಲ್ಲಾಗ್ತೀಯೋ ನೀರಲ್ಲಾಗ್ತೀಯೋ ನಿನಗೆ ಬಿಟ್ಟಿದ್ದು ಅಂತಂದ್ಬಿಟ್ಟು ಆ ತಾಯಿ ಮುಂದೆ ಹೆಜ್ಜೆ ಇಡ್ತಾಳೆ. ಅಂದರೆ ಅವ್ರಿಗೆ ಒಂದು ಸಣ್ಣ ಮನೆ ಕೂಡ ಇರೋದಿಲ್ಲ. ಅವ್ರ ತಾಯಿ ಕೊಟ್ಟಿರುವಂಥ ಆ ಒಂದು ಸ್ವಲ್ಪ ದುಡ್ಡನ್ನು ತಗೊಂಡು ಒಂದಷ್ಟು ದೊಡ್ಡದಾಗೇ ಇರುತ್ತೆ. ಆಗ ಆ ಜಾಗವನ್ನು ತಗೊಂಡು ಪುಟ್ಟದಾಗಿ ಒಂದು ಹೆಂಚಿನ ಮನೆಯನ್ನು ಆ ತಾಯಿ ಕೈಲಾದಷ್ಟು ನಿರ್ಮಿಸ್ಕೊಳ್ತಾಳೆ, ಅಂದರೆ ಕಟ್ಕೊಳ್ತಾಳೆ. ಮಕ್ಕಳನ್ನಲ್ಲೇ ಇದ್ಕೊಂಡು ಓದಿಸ್ಕೊಂಡು ಆ ಮಕ್ಕಳು ಕೂಡ ದೊಡ್ಡವರಾಗ್ತಾರೆ ಸ್ನೇಹಿತರೆ. ದೊಡ್ಡವರಾಗ್ತಾ ಆಗ್ತಾ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಇನ್ನೂ ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು, ನಾನು ಕಷ್ಟಪಟ್ಟು ದುಡಿಬೇಕು ಅಂತಂದ್ಬಿಟ್ಟು ಆ ತಾಯಿ ಯಾವಾಗಲೂ ರಾತ್ರಿ ಹಗಲು ಅಂದೇ ಕೂಲಿ ಕೆಲಸ ಮಾಡಿ ಪ್ರತಿನಿತ್ಯ ಸಾಕ್ತಾಯಿದ್ಲು. ಆದರೆ ಅವ್ರ ದೊಡ್ಡ ಮಗಳು ಇವ್ರ ತಾಯಿ ಕಷ್ಟವನ್ನು ನೋಡಿ, ಅಮ್ಮ ನಾನು ನಿನ್ನ ಜೊತೆ ಬರ್ತೀನಿ ಕೆಲಸಕ್ಕೆ, ನೀನೊಬ್ಬಳೇ ಎಷ್ಟು ಅಂತ ದುಡಿತೀಯ, ನನಗೆ ಏನೋ ವಿದ್ಯೆ ಹಚ್ಚುತ್ತಾ ಇಲ್ಲ, ಸ್ಕೂಲ್ಗೆ ಹೋಗಲ್ಲ ನಾನು ಅಂತ ಹಠ ಮಾಡಿಕೊಂಡು ತಾಯಿ ಜೊತೆ ಕೆಲಸಕ್ಕೆ ಹೋಗ್ಬಿಡ್ತಾಳೆ. ಆದರೆ ಇನ್ನೊಂದು ಮಗು ಅವಳು ಮಾತ್ರ ಸ್ಕೂಲ್ಗೆ ಓದೋದು ಇಂಟ್ರೆಸ್ಟ್ ಅದೆಲ್ಲ ಇರುತ್ತೆ, ಓದ್ತಾ ಇರ್ತಾಳೆ ಸ್ನೇಹಿತರೆ. ಈ ರೀತಿ ಏನೋ ಕಷ್ಟದ ಜೀವನ ಅಂತ ನಡೀತಾ ಇರುತ್ತೆ. ಒಂದು ದಿನ ಆ ತಾಯಿಗೆ ಜಾಸ್ತಿ ಕಷ್ಟ ಆಗಿಬಿಡುತ್ತೆ. ಅಂದರೆ ತುಂಬ ಸುಮಾರು ಆ ತಾಯಿಗೆ ಪರೀಕ್ಷೆಗಳು ಅನ್ನೋದು ಜಾಸ್ತಿ ಎದುರಾದಾಗ, ಯಾಕಪ್ಪ ತಂದೆ ನನಗೆ ಇಷ್ಟೆಲ್ಲ ದುಡಿಯೋ ಟೈಮಲ್ಲೇ ನನಗೆ ಕೈ ಕಾಲು ಆಡದೆ ಥರ ಮಾಡಿಬಿಟ್ಟೆ, ನಾನು ಈಗ ಏನು ಮಾಡಬೇಕು, ನನ್ನ ಮಕ್ಕಳನ್ನ ನಾನು ಹೆಂಗೆ ಸಾಕಬೇಕು ಅಂತಂದ್ಬಿಟ್ಟು ಆ ತಾಯಿ ಹಂಗೆ ಎಲ್ಲ ಗೋಳಾಡಬೇಕಾದ್ರೆ ಸ್ನೇಹಿತರೆ ಒಬ್ಬರು ಹೇಳ್ತಾರಂತೆ, ಅಮ್ಮ ಯಾಕೆ ನೀನು ಇಷ್ಟೆಲ್ಲ ನಿರುತ್ಸಾಹ ಪಡ್ತೀಯ, ಬಾಬಾನ ಕೇಳ್ತಾ ಇದೀಯಲ್ವಾ, ನೀನು ಯಾವಾಗಲೂ ಅಷ್ಟೇ ಈ ಒಂದು ದೀಪನ ನಿಮ್ಮ ಮನೆಯಲ್ಲಿ ಹಚ್ಚು, ಆಗ ನೋಡು ನಿಂಗೆ ಎಷ್ಟು ಚೆನ್ನಾಗಿರುತ್ತೆ, ನಿನ್ನ ಜೀವನ ಯಾವ ಥರ ಬದಲಾಗುತ್ತೆ ನೀನು ನೋಡು ಅಂತಂದ್ಬಿಟ್ಟು. ಸ್ನೇಹಿತರೆ, ಇದು ಕೂಡ ನಮ್ಗೆ ಅನ್ವಯ ಆಗುತ್ತೆ, ನಾವು ಈ ಪರಿಹಾರನ ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಬೆಲ್ಲದ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ರಂತೆ ಅವರು. ನಾನಿಲ್ಲಿ ತೋರಿಸಿದ್ದೀನಿ, ನೀವು ಆ ಥರ ಮಾಡ್ಕೊಳ್ಬಹುದು. 2 ಅಚ್ಚು ಬೆಲ್ಲವನ್ನು ತಗೊಂಡು ನೀನು ಬೆಲ್ಲದ ದೀಪಾರಾಧನೆ ಮಾಡು ತಾಯಿ, ಈ ಥರ ಮಾಡ್ತಾ ಬಾ, ನಿನಗೆ ಎಷ್ಟು ಆ ಬಾಬಾ ನಿಂಗೆ ಕೇಳಿದ್ದೆಲ್ಲ ನಿನಗೆ ನಿನ್ನ ಜೀವನದಲ್ಲಿ ಸಿಗ್ತಾ ಬರುತ್ತೆ ಅಂತಂದ್ಬಿಟ್ಟು. ಆಗ ಆ ತಾಯಿ ಬೆಲ್ಲದ ಒಂದು ಅಚ್ಚುಗಳನ್ನ ತಗೊಂಡು ಕೂಡ ಮಾಡಿಕೊಳ್ಳುವಷ್ಟು ವ್ಯವಸ್ಥೆ ಆ ತಾಯಿಗೆ ಇರೋದಿಲ್ಲ ಸ್ನೇಹಿತರೆ. ಆಗ ತಾಯಿ ಏನು ಮಾಡ್ತಾಳೆ ಅಂದರೆ, ದೀಪ ಅಂತೂ ಬೆಳಗಿಸ್ತಾಳೆ ಮನೆಯಲ್ಲಿ. ದೀಪ ಬೆಳಗಿಸುವಾಗ ಒಂದಿಷ್ಟಿಷ್ಟೇ ಬೆಲ್ಲವನ್ನು ದೀಪದಲ್ಲಿ ಹಾಕ್ತಾ ಬರ್ತಾಳಂತೆ. ಒಂದೊಂದು ಚೂರೆ, ಒಂದೊಂದು ಇಂಚು, ಇಷ್ಟಿಷ್ಟೇ. ತಂದೆ, ಬೆಲ್ಲದ ದೀಪ ಹಚ್ಚುವಷ್ಟು ಶಕ್ತಿ ನನ್ನಲ್ಲಿಲ್ಲ, ಅಷ್ಟು ದುಡ್ಡು ವ್ಯವಸ್ಥೆ ನನ್ನ ಹತ್ರ ಇಲ್ಲ, ಇದನ್ನೇ ನೀನು ಸ್ವೀಕಾರ ಮಾಡಬೇಕು ಅಂತಂದ್ಬಿಟ್ಟು ದೀಪ ಹಚ್ಚಿದಾಗ ಒಂದಿಷ್ಟೇ ಇಷ್ಟು ಬೆಲ್ಲವನ್ನು ಅದರಲ್ಲಿ ಹಾಕ್ತಾ ಪ್ರತಿನಿತ್ಯ ಈ ಥರ ದೀಪ ಹಚ್ತಾ ಇದ್ಲಂತೆ ಸ್ನೇಹಿತರೆ. ಆಗ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆ ಮಕ್ಕಳು ಕೂಡ ದೊಡ್ಡವರಾಗ್ತಾ ಇರ್ತಾರೆ. ದೊಡ್ಡ ಮಗಳಿಗೂ ಕೂಡ ಮದುವೆ ಮಾಡುವಂಥ ವಯಸ್ಸು ಬರುತ್ತೆ. ಒಂದೊಂದು ಕಡೆಯಿಂದ ಅವ್ರಿಗೆ ಒಂದು ಮನೆಯೂ ಇಲ್ಲದೇ ಇರುವಂಥ ಕಾಲದಲ್ಲಿ ಆ ತಾಯಿ ಸ್ಟಾರ್ಟ್ ಮಾಡಿದ್ದು. ಒಂದು ಮನೆಯಿಂದ ಇನ್ನೊಂದು ಮನೆ, ಇನ್ನೊಂದು ಮನೆಯಿಂದ ಇನ್ನೊಂದು ಮನೆ ಅನ್ನೋ ಥರ ಅವರೇ ಬಾಡಿಗೆಗಳಿಗೆ ಕೊಡುವ ಮಟ್ಟಕ್ಕೆ ಬೆಳೀತಾರೆ ಸ್ನೇಹಿತರೆ. ಆ ಥರ ಚೆನ್ನಾಗಾಗಿ ಮತ್ತೆ ಅವರ ದೊಡ್ಡ ಮಗಳಿಗೂ ಕೂಡ ಮದುವೆ ಮಾಡ್ತಾಳೆ. ಚಿಕ್ಕ ಮಗಳಂತೂ ಚೆನ್ನಾಗಿ ಓದ್ಕೊಂಡು ಒಂದು ಒಳ್ಳೆಯ ಕೆಲಸಕ್ಕೆ ಅಂತ ಸೇರ್ಕೊತಾಳೆ. ಅದು ಆ ಬುದ್ಧಿವಂತಿಕೆಯಿಂದ ಆ ತಾಯಿಯನ್ನು, ಅವ್ರ ಅಕ್ಕನ್ನ ತುಂಬ ಚೆನ್ನಾಗಿ ನೋಡ್ತಾಳೆ. ಅವರಮ್ಮ ಅಷ್ಟೊತ್ತಿಗೆ ಸುಮ್ಮನೆ ಇರೋದಿಲ್ಲ ಸ್ನೇಹಿತರೆ. ನನ್ನ ಕೈಯಲ್ಲಿ ಇನ್ನೂ ಶಕ್ತಿ ಇದೆ, ಬಾಬಾ ನನಗೆ ಮುಂದೆ ದಾರಿ ತೋರಿಸ್ತಾ ಇದ್ದಾನೆ ಅಂತಂದ್ಬಿಟ್ಟು ಇಷ್ಟು ಚೆನ್ನಾಗಿ ದುಡಿತಾ ಬರ್ತಾಳೆ. ಆದರೆ ಅವ್ರ ಮಗಳಿಗೆ ಗಂಡ ಆದಂಥವನು ಸರಿಯಾಗಿ ಪಾಪ ನೋಡ್ಕೊಂಡಿರೋದಿಲ್ಲ. ತಾಯಿ ತುಂಬ ನೋವು ಪಟ್ಬಿಡ್ತಾಳೆ. ನನ್ನ ಜೀವನ ಥರನೇ ನನ್ನ ಮಗಳ ಜೀವನ ಆಗೋಯ್ತೆ, ಯಾಕೆ ಇವರಿಷ್ಟು ಕಷ್ಟ ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಆ ಮಗಳನ್ನ ಕರ್ಕೊಂಡು ಬಂದು ಇನ್ನು ಯಾವಾಗ ಹೆಂಡತಿಯ ಬೆಲೆ ಗೊತ್ತಾಗುತ್ತೋ ಬಂದು ಕರ್ಕೊಂಡೋಗಲಿ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಆ ತಾಯಿ ದೇವರಲ್ಲಿ, ನಾನು ನನ್ನ ಮಗಳನ್ನ ನೋಡ್ಕೊತೀನಿ ತಂದೆ, ಯಾವಾಗ ಅವನಿಗೆ ಹೆಂಡತಿ ಅನ್ನುವ ಬೆಲೆ ಗೊತ್ತಾಗುತ್ತೋ ಆಗ ಬಂದು ಕರ್ಕೊಂಡೋಗಲಿ, ನೀನೇ ದಾರಿ ತೋರಿಸು ಅಂತಂದ್ಬಿಟ್ಟು ಕೇಳ್ಕೊಂಡಾಗ ನಿಜವಾಗ್ಲೂ ಒಂದು ಮಿರಾಕಲ್ಲೇ ಆಗುತ್ತೆ ಸ್ನೇಹಿತರೆ. ಅವರ ಅಳಿಯ ಮಾಡಿರುವ ತಪ್ಪು ಅವನಿಗೆ ಅರ್ಥ ಆಗಿ ಬಂದು ಕ್ಷಮೆ ಯಾಚಿಸಿ, ನನ್ನ ಹೆಂಡತಿಯನ್ನು ನಾನು ಚೆನ್ನಾಗಿ ನೋಡ್ಕೊತೀನಮ್ಮ ಅಂತಂದ್ಬಿಟ್ಟು ಇವ್ರ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿ ಕರ್ಕೊಂಡೋಗ್ತಾರೆ. ಅವ್ರ ಸಂಸಾರ ತುಂಬ ಚೆನ್ನಾಗಿರುತ್ತೆ. ಈ ಥರ ಆ ತಾಯಿ ನಂಬಿಕೆ ಇಟ್ಟು ಮಾಡ್ಕೊಳ್ತಾ ಬಂದಂಥದ್ದು ಒಂದು ಒಳ್ಳೆಯ ಉತ್ತಮವಾಗಿ ಆ ಸೊಸೈಟಿಯಲ್ಲಿ ಆ ತಾಯಿ ಒಳ್ಳೆಯ ಹೆಸರನ್ನು ಗಳಿಸ್ತಾಳೆ ಸ್ನೇಹಿತರೆ. ಇದು ತುಂಬ ಚೆನ್ನಾಗಿ. ಅದಕ್ಕೆ ಆ ತಾಯಿ ಯಾರೇ ಕಷ್ಟಪಡ್ತಾಯಿದ್ರು ಈ ರೀತಿ ದೀಪ ಹಚ್ಚಿ ಅಂತ ಹೇಳ್ತಾಳೆ. ತುಂಬ ಒಳ್ಳೆಯದಾಗುತ್ತೆ. ನಾವುಗಳು ಕೂಡ ಮಾಡೋಣ, ಎಲ್ರಿಗೂ ಒಳ್ಳೆಯದಾಗಲಿ. ನೀವು ಕೂಡ ಅಚ್ಚಿ ಬೆಲ್ಲದ ವ್ಯವಸ್ಥೆ ಇದ್ದರೆ ದೀಪ ಹಚ್ಚಿ, ಅಥವಾ ಇಲ್ಲಾಂದರೆ ದೀಪದಲ್ಲೇ ಒಂಚೂರು ಬೆಲ್ಲವನ್ನು ಹಾಕಿ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.